ಶಿವನೊಲಿದನೀಗ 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 ಶಿವನೊಲಿದನೀಗ. ಎಲ್ಲಿ ನೋಡಲಲ್ಲಲ್ಲಿ, ಎಲ್ಲಿ ನೋಡಲಲ್ಲಲ್ಲಿ, ಎಲ್ಲಿ ನೋಡಲಲ್ಲಲ್ಲಿ, ಎಲ್ಲಿ ನೋಡಲಲ್ಲಲ್ಲಿ, ಎಲ್ಲಿ ನೋಡಲಲ್ಲಲ್ಲಿ ಪಚ್ಚೆಗವಳ ಪಚ್ಚೆಯವಳ ಮುತ್ತುರತ್ನ ವಜ್ರವೈಡೂರ್ಯ ವಜ್ರವೈಡೂರ್ಯ ಬಂಗಾರ ಸಮೃದ್ಧಿ ಐಶ್ವರ್ಯವಿಲ್ಲಿ, ಬಂಗಾರ ಸಮೃದ್ಧಿ ಐಶ್ವರ್ಯವಿಲ್ಲಿ. ಎಲ್ಲಿ ನೋಡಲಲ್ಲಲ್ಲಿ, ಎಲ್ಲಿ ನೋಡಲಲ್ಲಲ್ಲಿ ಪಚ್ಚಗವಳ ಮುತ್ತುರತ್ನ ವಜ್ರವೈಡೂರ್ಯ ಬಂಗಾರ ಸಮೃದ್ಧಿ ಐಶ್ವರ್ಯ.
ಹಿರಿಯ ತಾಯಂದಿರಾದ ಬೆಂಗಳೂರಿನ ಸುಮಂಗಲಿ ಸೇವಾಶ್ರಮದ ಅಧ್ಯಕ್ಷರಾದ ಡಾಕ್ಟರ್ ಎಸ್ ಜಿ ಸುಶೀಲಮ್ಮನವರು ಮತ್ತು ಆ ಸಂಸ್ಥೆಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಕಾಂತಮ್ಮನವರು ನಮ್ಮಲ್ಲಿ ಯೋಗ ಚಿಕಿತ್ಸಾ ಕೇಂದ್ರ ವಿ ಕೆ ಎಂ ಯೋಗ ಮತ್ತು ಹತ್ತು ಪದ್ಧತಿಯನ್ನು ನಾವು ಅವರಿಗೆ ಅವರ ಆಶ್ರಮದಲ್ಲಿಯೇ ಮಾರ್ಗದರ್ಶನವನ್ನು ಮಾಡಿದೆವು. ಅವರಿಗೆ ಇರುವ ಏನು ಸ್ವತಂತ್ರವಾಗಿ ನಡೆಯಲಿಕ್ಕೆ ಮತ್ತು ಮಂಡಿ ನೋವು ಇತ್ಯಾದಿ ತೊಂದರೆಗಳೇನಿತ್ತು, ಅದನ್ನು ಯೋಗ ಮತ್ತು ಹತ್ತು ಪದ್ಧತಿ, ಆಹಾರ, ಯೋಗ ಇಂಥ ಮಾರ್ಗದರ್ಶನಗಳ ಮೂಲಕ ಅವರಿಗೆ ಗುಣ ಮಾಡಲಾಗಿದೆ. ಈಗ ಯೋಗ ಮತ್ತು ಹತ್ತು ಪದ್ಧತಿಯ ನಮ್ಮ ಮಾರ್ಗದರ್ಶನದಿಂದ ಅವರಿಗೆ ಏನು ಆರೋಗ್ಯ, ಶಕ್ತಿ, ಚೈತನ್ಯ.
ತಮ್ಮ ಹೆಸರು?
ನನ್ನ ಹೆಸರು ಡಾಕ್ಟರ್ ಎಸ್ ಜಿ ಸುಶೀಲಮ್ಮ ಅಂತೇಳಿ.
ತಾವು ಯೋಗ ಮತ್ತು ಹತ್ತು ಪದ್ಧತಿಯ ಇದಕ್ಕೆ ತಾವು ಸೇರಿಕೊಂಡ್ರಿ.
ಹಾಂ ಸ್ವಾಮಿ.
ತಾವು ಸೇರಿಕೊಂಡು ಕಾರಣವಾಗಿ ನಿಮಗೇನು ಉಪಯೋಗ ಆಗಿದೆ ಮತ್ತು ಏನು ತೊಂದರೆ ಇತ್ತು ಅನ್ನೋದನ್ನು ವಿವರಿಸ್ತೀರಾ?
ಹ್ಞೂ. ಹಾಂ, ಈಗ ಮೊದಲನೇದಾಗಿ ಡಾಕ್ಟರ್ ಪೂಜ್ಯ ಶ್ರೀ ವಿಜಯಕುಮಾರ್
ಮಹಾನುಭಾವ ಭಾವಿಗಳು
ಮಹಾನುಭಾವ ಮಹಾನುಭಾವಗಳವರು ಇದರ ಬಗ್ಗೆ ನಮಗೆ
ಯೋಗ ಮತ್ತು ಆಹಾರ ಪದ್ಧತಿಯ ಮೂಲ
ಯೋಗ ಮತ್ತು ಆಹಾರ ಪದ್ಧತಿಗಳನ್ನು ನಿಮಗೆ ಒಂದು ಮೂವತ್ತು ದಿವಸ ಅಥವಾ ಹದಿನೈದು ದಿವಸದಲ್ಲಿ ನಿಮಗೆಲ್ಲ ರೆಡಿ ಮಾಡಿಕೊಟ್ಬಿಡ್ತೇನೆ. ಅವತ್ತು ನೀವು ಬಂದಾಗ ಕಾಲು ತುಂಬ ಯಾರೋ ಹಿಡ್ಕೊಂಡು ಬರ್ತಾಯಿದ್ರು. ಆಗಲೇ ನಾನು ಸಂಕಲ್ಪ ಮಾಡಿದೆ, ಏನಾದರೂ ಮಾಡಿ ಕಾಲು ಸರಿ ಮಾಡಬೇಕು ಅವರಿಗೆ ಅಂತ ಹೇಳಿಬಿಟ್ಟು ತಾವು ಹೇಳಿದ್ರಿ. ಆ ಪ್ರಕಾರ ತಾವು ನಾವು ಕೇಳಿದ ಕೇಳಿದ ತಕ್ಷಣವೇ ಆಯ್ತಮ್ಮ ಬರ್ತೀನಿ ಅಂತೇಳಿ ನಮ್ಮ ಆಶ್ರಮಕ್ಕೆ ಬಂದು ತಾವು ನನ್ನ ನಮಗೆ ಯೋಗನ ಶುರು ಮಾಡಿದರು. ಶುರು ಮಾಡೋದ್ರ ಮೇಲೆ ಮೊದಲನೇ ದಿವಸಕ್ಕೆ ಶರೀರ ಹಗುರವಾಯಿತು, ಒಂಥರ ಖುಷಿನೂ ಆಯಿತು. ಮೊದಲನೇ ದಿವಸ ಹಿಂಗಾಗಿದೆಯಲ್ಲ, ಹಾಗಾದ್ರೆ ನಮ್ಮ ಕಾಲು ಸರಿ ಹೋಗುತ್ತೆ ಅಂತ. ಮೂರನೇ ದಿವಸಕ್ಕೆ ಕಾಲು ನಡೆಯೋ ರೀತಿಯಲ್ಲಿ, ಕರೆಕ್ಟಾಗಿ ನಡೆಯೋ ರೀತಿಯಲ್ಲಿ ಆಯಿತು. ಓ, ಇದು ಆಯ್ತಲ್ಲಪ್ಪ ಅಂಥೇಳಿ ಹಾಗೆ ಮಾಡ್ತಾ ಮಾಡ್ತಾ ಈಗ ನಾನು ಯಾರನ್ನೂ ಹಿಡ್ಕೊಳ್ಳಾರ್ದೆ ನಡೀತೇನೆ. ಇದು ನಮ್ಮ ಒಂದು ಇದು. ಆಮೇಲೆ ಕಫ ತಮಗೆ ಹೇಳಿದೆ ನಾನು, ಸ್ವಾಮೀಜಿಯವ್ರಿಗೆ ಹೇಳಿದ್ದೆ. ಆಗ ಆ ಕಫನೂ ಸ್ವಲ್ಪ ಕಡಿಮೆ ಆಗಿದೆ, ಬರ್ತಾ ಬರ್ತಾ ಕಡಿಮೆ ಆಗುತ್ತೆ ಅಂತ ಹೇಳಿದರೆ ಅದು ಕಡಿಮೆ ಆಗಿದೆ. ಮತ್ತು ಇದು ನಮಗೆ ಇದು ಎಲ್ರಿಗೂ ಆಶ್ಚರ್ಯ ಏನಂತಂದರೆ, ಅಮ್ಮ ಒಬ್ಬರೇ ಹಿಡ್ಕೊಂಡು ಬರ್ತಿದ್ದಾರಲ್ಲ ಅನ್ನೋದು ಅವ್ರಿಗೂ ಆಶ್ಚರ್ಯ, ನನಗೂ ಖುಷಿ. ನಾನು ಇಂಡಿಪೆಂಡೆಂಟ್ ಆದೆ, ಸ್ವತಂತ್ರವಾಗಿ ಓಡಾಡ್ಬೋದು ಅನ್ನೋ ಒಂದು ಖುಷಿ ನನ್ನಲ್ಲಿ ಬಂತು. ಸೊ ಅದನ್ನು ಬೇರೆಯವರು ಸಹ ಇದೇ ರೀತಿಯಲ್ಲಿ ಕಾಲು ನೋವಿದ್ದಾಗ ಹೇಳಿದ್ರೆ ಅವರು ಈ ಒಂದು ಯೋಗ ಕ್ಲಾಸ್ಗೆ ಸೇರಿದ್ರೆ ಅವ್ರಿಗೂ ಇದೇ ರೀತಿಯಲ್ಲಿ ಒಳ್ಳೆಯದಾಗತ್ತೆ, ವಾಸಿ ಆಗತ್ತೆ ಅನ್ನೋದು ನನ್ನ ಒಂದು ಅಭಿಪ್ರಾಯ.
ತಾವು ಈ ಮೊದಲು ಟ್ಯಾಬ್ಲೆಟ್ಸ್ಗಳು ಇತ್ಯಾದಿ ಎಲ್ಲ ಮೆಡಿಸಿನ್ಸ್ ತಗೊಳ್ತಾ ಇದ್ರಿ.
ಅಂತ ಹ್ಞೂ ಅದು ಮ ಇದು ನಮ್ಮನ್ನು ಇಂಟ್ರ್ವ್ಯೂ ಮಾಡಿದಾಗ್ಲೇ, ಕೌನ್ಸಿಲಿಂಗ್ ಮಾಡಿದಾಗ್ಲೇ ಸುಮಾರು one one and half hour counselling ಮಾಡಿ ಪ್ರತಿಯೊಂದು ಶರೀರದಲ್ಲಿ ಏನೇ ಸಮಸ್ಯೆ ಇದನ್ನೆಲ್ಲ ಒಂದೊಂದೇ ಒಂದೊಂದೇ ಬಿಡಿಸಿ ಬಿಡಿಸಿ ಕೇಳಿದ್ದು ಒಂದು. ಎರಡನೇದು, ಅದಾದ ನಂತರ ಮಾತ್ರೆಗಳನ್ನ ನೋಡಿ ಮಾತ್ರೆಗಳು ಇದನ್ನೆಲ್ಲ ಎಸೆದು ಬಿಡಬೇಕು ಅಂಥೇಳಿ ವಿಚಾರ ಮಾಡಿದ್ವಿ. ಜೊತೆಯಲ್ಲಿ ಆಮೇಲೆ ಒಂದು ವಾರ ಆದ ತಕ್ಷಣವೇ ಏನೇನು ಮೆಡಿಸಿನ್ ಇತ್ತು, ಮಾತ್ರೆಗಳಿತ್ತು, ಅದನ್ನೆಲ್ಲ ತೊಗೊಂಡೋಗಿ ಬೆಂಕಿನಲ್ಲಿ ಹಾಕಿ ಹೋಯಿತು, ಅನಾರೋಗ್ಯ ಹೋಯಿತು, ಆರೋಗ್ಯ ಬಂತು ಅನ್ನೋ ಒಂದು ತತ್ವದ ಮುಖೇನ ಅದನ್ನು ವಿದಾಯ ಹೇಳಿಬಿಟ್ರು ಅದಕ್ಕೆ. ಅದು ಅದರಿಂದ ಏನಾಯ್ತು, ಇದುವರೆಗೂ ನಾನು ಮಾತ್ರೆ ತೊಗೊಂಡಿಲ್ಲ ಇಷ್ಟು ದಿವಸ ಆದರೂ, ಆದರೂ ಯಾವುದೇ ರೀತಿಯಾದ ಒಂದು ಎಫೆಕ್ಟ್ ಆಗ್ತಾಯಿಲ್ಲ. ಮತ್ತು ತರಕಾರಿ ತರಕಾರಿ ಫುಡ್ಡು ಅದೇ ತರಕಾರಿ ಏನು ಏನು ತಗೊಳ್ಬೇಕು ಅನ್ನೋದನ್ನು ವಿವರಣೆಯಾಗಿ ತಿಳಿಸಿ ಎಷ್ಟು ತಗೋಬೇಕು, ಎಷ್ಟು ಸಾರಿ ತಗೊಳ್ಬೇಕು ಅಂತ ಹೇಳಿದಾಗ ಅದು ಸಹ ಪ್ರಾರಂಭ ಮಾಡಾದಮೇಲೆ ಇನ್ನೂ ಸಹ ಶರೀರ ಹಗುರಾಯ್ತು, ಶಕ್ತಿ ಹಾಗೇ ಇದೆ, ಖುಷಿ ಆಯಿತು. ಅದು ತಗೊಳ್ಬೇಕಾದ್ರೆ ತಾವು ಹೇಳ್ತಾ ಇದ್ದೀರಿ ಆನಂದ ಆನಂದವಾಗಿ ಸ್ವೀಕಾರ ಮಾಡಬೇಕಂತೇಳಿ. ಅದು ತಗೊಳ್ತಾ ತಗೊಳ್ತಾನೆ ಖುಷಿನೇ ಆಗತ್ತೆ ನಮಗೆ. ಕಾರಣ ಅಂದರೆ ಇನ್ನೊಂದು ಮೋಷನು ಅದು ಸಹ ಕ್ಲಿಯರ್ ಆಗಿಬಿಡುತ್ತೆ.
ಸೊ ಈಗ ಉತ್ಸಾಹ ನಿಮಗೆ ಹೆಚ್ಚಾಗಿದೆ, ಶಕ್ತಿ, ಚೈತನ್ಯ, ಉತ್ಸಾಹ ಇವೆಲ್ಲ ಹೆಚ್ಚಾಗಿದೆ, ಸಂತೋಷ ಆಗಿದೆ.
ಹೆಚ್ಚಾಗಿದೆ, ಹ್ಞೂ ಹ್ಞೂ
ಚೆನ್ನಾಗಿ ನಿದ್ದೆ ಮಾಡ್ತೀರಿ, ಚೆನ್ನಾಗಿ ಪ್ರಸಾದ ಮಾಡ್ತೀರಿ, ಸೊ ಸುಖವಾಗಿದ್ದೀರಿ.
ಹ್ಞೂ ಆರಾಮಿದೆ.
Very good, very good. ಅಮ್ಮ, ನೀವು ನಿಮ್ಮ ಆರೋಗ್ಯದ ಬಗ್ಗೆ ಮತ್ತು ಈಗ ತಮ್ಮ ಈಗ ಇರುವ ಆರೋಗ್ಯದ ಸ್ಥಿತಿ, ಮೊದಲು ಇದ್ದಂಥ ಆರೋಗ್ಯದ ಸ್ಥಿತಿ ಬಗ್ಗೆ ಒಂದು ಸ್ವಲ್ಪ ವಿವರಿಸ್ತೀರಾ? ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ. ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು, ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ ಹತ್ತು ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.
ಮೊದಲು ಹಾರ್ಟ್ ಆಪ್ರೇಷನ್ ಆಗಿದೆ ಸ್ವಾಮೀಜಿ, ಕೊಳವೆ ಆಪ್ರೇಷನ್ ಒಂದು.
ಹ್ಞೂ
ಎರಡನೇದು ಈ ಮಧ್ಯೆ ಕಿಡ್ನಿ ಪ್ರಾಬ್ಲಮ್ ಆಗಿದೆ ಅಂತ ಒಂದು ವರ್ಷದಿಂದ ಅದು ಬೇರೆ.
ಹ್ಞೂ
ಆಮೇಲೆ ಗ್ಯಾಸ್ಟ್ರಿಕ್ ಇದೆ ಅಂತ ಅದು ಬೇರೆ, ಬಿ ಪಿ ಇದೆ ಅಂತ ಅದು ಬೇರೆ, ಎಲ್ಲ ಸೇರಿ ದಿನ ಬೆಳಗ್ಗೆ ಮಧ್ಯಾಹ್ನ ಸಾಯಂಕಾಲ ಮೂರು ಟೈಮು ಮಾತ್ರೆ ತುಂಬ ಇತ್ತು ಸ್ವಾಮೀಜಿ ನನಗೆ.
ಹ್ಞೂ ಹ್ಞೂ ಹ್ಞೂ
ಈಗ ನೀವು ತಾವು ಬಂದು ಅದೆಲ್ಲ ಕಲ್ಸಿದ ಮೇಲೆ ಯೋಗ ಪದ್ಧತಿ, ಹತ್ತು ಪದ್ಧತಿ, ಧ್ಯಾನ, ಯೋಗ ಮತ್ತು ಧ್ಯಾನದ ಹತ್ತು ಪದ್ಧತಿ ಮತ್ತು ಊಟ ಊಟದ್ದು ಪ ಇದು ಆಹಾರದ್ದು ವ್ಯವಹಾರ ಪದ್ಧತಿ ಅದೆಲ್ಲ ತಿಳಿಸ್ಕೊಟ್ಮೇಲೆ ಆ ರೀತಿ ನಾವು ಪಾಲಿಸ್ಕೊಂಡು ಬರ್ತಾಯಿದ್ದೀವಿ, ಅದು ಮಾಡ್ತಾಯಿದ್ದೀವಿ.
ಹ್ಞೂ ಯೋಗಾಹಾರ ಪದ್ಧತಿ.
ಮಾತ್ರೆ ಎಲ್ಲ ನಿಲ್ಲಿಸಿ ಮೂರು ದಿನ ಆಯಿತು. ಇವತ್ತು ಏನು ನಾನು ಯಾವ ರೀತಿ ಸುಸ್ತಾಗಲಿ ಇನ್ನೊಂದಾಗಲಿ ಮತ್ತೊಂದಾಗಲಿ ಏನೂ ಇಲ್ಲ. ಆಹಾರ ಪದ್ಧತಿ ತುಂಬ ಮೈಗೆ ಹಿಡ್ಸಿದೆ, ಅದು ಖುಷಿಯಿಂದ ಇದ್ದೀವಿ, ಆರಾಮಿದ್ದೀವಿ. ಮಾತ್ರೆ ತೊಗೊಳ್ಬೇಕು ಅಂತ ಏನು ಅನ್ನಿಸ್ತಾ ಇಲ್ಲ. ಇದೇ ಜನ ಎಲ್ಲ ಬೇರೆಯವರೆಲ್ಲ ಇದ್ರ ಪರಿಪಾಲನೆ ಮಾಡಿದ್ರೆ ಖಂಡಿತ ಯೋಗ ಅದು ಪ ಹತ್ತು ಪದ್ಧತಿಯಿಂದ ತುಂಬ ಉಪ ಉಪಯೋಗ ಆಗ್ತಾಯಿದೆ. ಜನಕ್ಕೂ ಉಪಯೋಗ ಆಗಲಿ ಅಂತ ನಾನು ಬಸವೇಶ್ವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ.
ಈಗ ತಾವು ಅಷ್ಟೆಲ್ಲ ಮೆಡಿಸಿನ್ಸ್ ತಗೋತಾ ಇದ್ರಿ, ಮೆಡಿಸಿನ್ಸ್ ತಗೊಂಡ್ರೂ ತೊಂದರೆ ಇತ್ತು ಅಲ್ವರಾ?
ಹ್ಞೂ ಹೌದು ಹೌದು ಸ್ವಾಮೀಜಿ,
ಈಗ ಮೆಡಿಸಿನ್ಸ್ ಇಲ್ಲದೇನೂ ಸುಖವಾಗಿದ್ದೀರಾ?
ಹೌದು ಸ್ವಾಮೀಜಿ, ನಿಜ. ಮೆಡಿಸಿನ್ ಇಲ್ಲದೇ ಸುಖವಾಗಿದ್ದೀವಿ ಈಗ.
ಹಾಂ
ಒಂದು ತಿಂಗ್ಳಿಗೆ ಒಂದು ಸಲ ಹಾಸ್ಪಿಟ್ಲಿಗೆ ಹೋಗ್ಬೇಕು, ಒಂದು ಸಲ ಈ ಡಾಕ್ಟ್ರು, ಒಂದು ಸಲ ಆ ಡಾಕ್ಟ್ರು, ಪ್ರತಿ ತಿಂಗ್ಳು ಹಾಸ್ಪಿಟ್ಲಿಗೆ ಹೋಗಿ ತೋರಿಸೇ ಬರಬೇಕಿತ್ತು.
ಹಾಂ ಹಾಂ ಹಾಂ
ಈಗ ಆ ಥರದ್ದೇನೂ ಇಲ್ಲ ಸ್ವಾಮೀಜಿ, ಈಗ ಆರಾಮಾಗ್ತಾಯಿದೆ ನಮಗೆ.
ಹಾಂ ಆವಾಗೆಲ್ಲ ಅಷ್ಟೆಲ್ಲ ತಗೊಂಡ್ರು ಭಯ ಬೇರೆ ಇತ್ತು ಅನಿಸುತ್ತೆ, ಏನೋ ಹೆಂಗೋ ಅಂತ.
ಹ್ಞೂ ಭಯ, ಹ್ಞೂ ಭಯ ಭಯ ಹೆಂಗೆ ಹೌದು ಸ್ವಾಮೀಜಿ. ಈ ಮಾತ್ರೆ ಜಾಸ್ತಿ ಮಾಡಿದ್ರು, ಆ ಮಾತ್ರೆ ಮಾಡಿದ್ರು, ಇನ್ನೇನು ನನ್ಗೆ ಒಳಗಡೆ ಕಾಯಿಲೆನೋ ಅನ್ನೋ ಥರ ಭೀತಿ ಭಯ ಇತ್ತು. ಈಗ ಏನೂ ಇಲ್ಲ, ನಿರ್ಭಯ, ಎಲ್ಲ ಸ್ವಚ್ಛ ಆಗ್ತಿದೆ ಶರೀರ ಅಂತ. ಹ್ಞೂ ಸ್ವಾಮೀಜಿ,
ಸೊ ಭಾಳ ಸಂತೋಷ, ಆನಂದವಾಗಿ ನಗನಗ್ತಾ ಇದ್ದೀರಾ.
ಹ್ಞೂ ಹ್ಞೂ ಸ್ವಾಮೀಜಿ,
Very good, very good, very good, very good. ನನಗೆ ನೀವಿಬ್ಬರೂ ಬಹಳ ಸಂತೋಷವಾಗಿದ್ದೀವಿ, ಆರೋಗ್ಯವಂತರಾಗಿದ್ದೇವೆ, ನಾವು ಬಹಳ ಉತ್ಸಾಹದಲ್ಲಿದ್ದೇವೆ, ನಮ್ಗೆ ಯಾವುದೇ ಅನಾರೋಗ್ಯ ಇಲ್ಲ ಎಂಬುದಾಗಿ ನೀವು ಇಬ್ಬರು ಹೇಳಿದ ನೋಡಿ ನಮಗೆ ಬಹಳ ಸಂತೋಷ ಆಯಿತು.
ಆಗಿದ್ದೀವಿ. ಹ್ಞೂ ಅದೇನು ಹೌದು, ಇಲ್ಲ, ಹೌದು ಸ್ವಾಮಿ.
ಯಾಕಂತೇಳಿದರೆ ನಮ್ಮ ವಿ ಕೆ ಎಂ ಯೋಗ ಚಿಕಿತ್ಸಾ ಕೇಂದ್ರದ ಉದ್ದೇಶ ಏನು ಅಂತೇಳಿದರೆ, ಯಾರು ನಮ್ಮಲ್ಲಿಗೆ ಬರ್ತಾರೆ ಅವರೆಲ್ಲರಿಗೆ ನೂರಕ್ಕೆ ನೂರು ಆರೋಗ್ಯವನ್ನು ಕೊಡುವುದೇ ನಮ್ಮ ಗುರಿ.
ಹ್ಞೂ ಸರ್, ಹ್ಞೂ ಹಾಗೆ ಹ್ಞೂ ಗುರಿ ಸರ್.
ಹೀಗಾಗಿ ನೀವಿಬ್ಬರೂ ಆ ಗುರಿ ಸಾಧನೆಯನ್ನು ಸಾಧಿಸಿದ್ದೀರಿ ಎಂಬುದಾಗಿ ನಿಮ್ಮ ಮಾತುಗಳಲ್ಲಿ ನೀವು ಅಭಿವ್ಯಕ್ತಿ ಮಾಡಿದ್ದೀರಿ.
ಹ್ಞೂ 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 ಹ್ಞೂ
ಅದಕ್ಕೆ ನಮ್ಗೆ ಬಹಳ ಸಂತೋಷ ಆಗಿದೆ.
ಹ್ಞೂ
ನೀವು ಇದೇ ರೀತಿಯಾಗಿ ನೂರು ವರ್ಷ ಆರೋಗ್ಯವಂತರಾಗಿ ನಗನಗ್ತಾ ನಿಮ್ಮ ಏನು ಕಾಯಕಗಳು ಇರ್ತವೆ ಅವುಗಳನ್ನು ಮಾಡಿಕೊಂಡು ಎಲ್ಲರ ಜೊತೆ ನಗನಗ್ತಾ ತಾವು ತಮ್ಮ ಸುಂದರ ಜೀವನವನ್ನು ಆನಂದಮಯವಾಗಿ ತಾವು ಕಳೆಯಬಹುದು ಎಂಬುದಾಗಿ ಸಂದರ್ಭದಲ್ಲಿ ತಮಗೆ ತಿಳಿಸ್ತಾ ಇದ್ದೇವೆ.
ಚೆನ್ನಾಗಿ ಹ್ಞೂ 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 ಸರ್.